ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ಅತಿ ಮುಖ್ಯವಾದ ಒಡವೆ ಈ ಮುಖದ ಸೌಂದರ್ಯ ಅಂತಲೇ ಹೇಳ್ಬೋದು. ಮುಖದ ಸೌಂದರ್ಯವನ್ನು ಹಾಳು ಮಾಡ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಮೊಡವೆಗಳು. ಈ ಮೊಡವೆಯನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ, ಬರದೇ ಇರೋ ಹಾಗೆ ತಡೆಗಟ್ಟೋದು ಹೇಗೆ, ಇದಕ್ಕೋಸ್ಕರ ಎಷ್ಟೆಲ್ಲೋ ಎಷ್ಟೆಲ್ಲ ಔಷಧಿಗಳನ್ನು ಬಳಸ್ತೀವಿ, ಎಷ್ಟೆಲ್ಲ ಖರ್ಚುಗಳನ್ನು ಮಾಡ್ತೀವಿ, ಯಾವ್ದ್ಯಾವುದೋ ಕ್ರೀಮ್ಗಳನ್ನು ಹಚ್ಚಿದ್ದೀವಿ, ಕಾಸ್ಮೆಟಿಕ್ಸ್ಗಳನ್ನು ಬಳಸಿದ್ದೀವಿ, ಅದನ್ನು ಆ ಒಂದು ಸಮಸ್ಯೆಯಿಂದ ಹೊರಗೆ ಬರೋಕ್ಕಾಗದೆ ಮೇಕಪ್ ಮುಖಾಂತರ ಮೊಡವೆಯನ್ನು ಮುಚ್ತಾ ಇದ್ದೀವಿ. ಹೀಗೆ ಏನೇನೆಲ್ಲ ತಪ್ಪು ಸಮಸ್ಯೆಗಳು ನಮ್ಮ ದೇಹಕ್ಕೆ ತೊಂದರೆಯನ್ನು ಕೊಡ್ತಾ ಇರುತ್ತೆ. ಆದರೆ ಅದರ ಮೂಲವನ್ನು ತಿಳಿಯದೆ ನಾವು ಯಾವ್ಯಾವುದೋ ದಾರಿಯಲ್ಲಿ ಅದನ್ನು ಸರಿಪಡಿಸ್ಕೊಳ್ತೀವಿ ಅಂತ ನಾವು ಹೊರಟಿರ್ತೀವಿ, ಅಲ್ಲಿ ವಿಫಲರಾಗ್ತೀವಿ. ಹಾಗಾಗಿ ಈ ಮೊಡವೆಗೆ ಮೂಲವನ್ನು ನೀವು ತಿಳಿದಿದ್ದೇ ಆದರೆ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಸಾಮಾನ್ಯವಾಗಿ ಎಲ್ಲರಲ್ಲೂ ಮೊಡವೆ ಬರೋದಿಲ್ಲ, ಕೆಲವರಲ್ಲಿ ಮಾತ್ರ ಹೆಚ್ಚಾಗಿ ಬರುತ್ತೆ. ಅವರ ದೇಹದ ಸಮಸ್ಯೆ ಎಂಥದ್ದು ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಹೀಗೆ ಮೊಡವೆಗೆ ಮೂಲ ಕಾರಣ ಅಂತ ಹೇಳಿದ್ರೆ ರಕ್ತದ ಅಶುದ್ಧತೆ. ರಕ್ತ ಯಾರಲ್ಲಿ ಶುದ್ಧವಾಗಿರೋದಿಲ್ಲ ಅವರಿಗೆ ಮೊಡವೆಗಳು ಕಾಣಿಸ್ಕೊಳ್ಳುತ್ತೆ. ಇದು ಒಂದು ಚರ್ಮವ್ಯಾಧಿ ಆಗಿರುತ್ತೆ. ಇನ್ನು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಹಾರ್ಮೋನ್ಗಳ ಡೆವಲಪ್ಮೆಂಟ್ ಹೆಚ್ಚಾಗೋದು ಅಥವಾ ಕಡಿಮೆ ಆಗೋದು ಕೂಡ ಇಲ್ಲಿ ಒಂದು ರೀತಿಯ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಚರ್ಮದ ಸಮಸ್ಯೆ, ರಕ್ತ ಸಮಸ್ಯೆ, ಮೊಡವೆಗಳು ಕೂಡ ಕಾಣಿಸ್ಕೊಳ್ತಾ ಹೋಗುತ್ತೆ. ಇನ್ನು ಕರುಳಿನ ಸಮಸ್ಯೆಗಳು ಅಂತ ಬಂದಾಗ ಕರುಳಿನ ಸೋಂಕುಗಳಿರಬಹುದು, ಕರುಳಿನಲ್ಲಿ ಶಕ್ತಿಹೀನತೆ ಆಗ್ತಕ್ಕಂಥದ್ದು, ಅಜೀರ್ಣ ಸಮಸ್ಯೆ, ಮಲಬದ್ಧತೆ, ಇವೆಲ್ಲವೂ ಕರುಳಿನ ಕರುಳಿನ ಸೋಂಕಿನಿಂದ ಬರ್ತಕ್ಕಂಥ ಒಂದು ಸಮಸ್ಯೆಯಾಗಿ ಮೊಡವೆಗಳಿಗೆ ಮೂಲ ಕಾರಣವಾಗ್ತದೆ. ಮತ್ತು ದೇಹದಲ್ಲಿ ನೀರಿನಂಶದ ಕೊರತೆ, ಯಾರು ತುಂಬ ಕಡಿಮೆ ನೀರನ್ನು ಸೇವಿಸ್ತೀರೋ ಅಂಥವ್ರಿಗೂ ಕೂಡ ಮೊಡವೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಅಧಿಕ ಉಷ್ಣತೆ, ದೇಹದ ಉಷ್ಣತೆ ಹೆಚ್ಚಿರ್ತಕ್ಕಂಥವ್ರಿಗೂ ಕೂಡ ಈ ಮೊಡವೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಇನ್ನು ಮಾಂಸಾಹಾರ ಸೇವನೆ ಹೆಚ್ಚಾಗಿ ಮಾಡುವಂಥವ್ರು, ಬೇಕರಿ ಆಹಾರಗಳನ್ನು ಹೆಚ್ಚೆಚ್ಚು ಸೇವಿಸ್ತಕ್ಕಂಥವ್ರಿಗೂ ಕೂಡ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ನೋಡಿ, ಇಷ್ಟೆಲ್ಲ ತಪ್ಪುಗಳನ್ನು ಮುಚ್ಚಿಟ್ಕೊಳ್ತೀರಾ, ಒಳ್ಳೆ ಪದಾರ್ಥಗಳಾದ ಹಾಲಿನ ಉತ್ಪನ್ನಗಳನ್ನು ಸೇವನೆ ಮಾಡೋದು ಬೇಡ ಅಂತ ಹೇಳ್ತೀರಾ. ತುಪ್ಪ ತಗೊಂಡ್ರೆ ಮೊಡವೆ ಬರುತ್ತೆ, ಹಾಲು ಕುಡಿದ್ರೆ ಮೊಡವೆ ಬರುತ್ತೆ, ಬೆಣ್ಣೆ ತಿಂದರೆ ಮೊಡವೆ ಬರುತ್ತೆ. ಈ ಒಳ್ಳೆ ಆಹಾರಗಳನ್ನು ನಿಲ್ಲಿಸಿ ಕೆಟ್ಟ ಆಹಾರಗಳನ್ನು ಮಾತ್ರ ಸೇವಿಸ್ತಾ ನನ್ನ ಮೊಡವೆಗೆ ನಿವಾರಣೆ ಇಲ್ವಾ ಅಂತ ಯೋಚಿಸ್ತಾ ಇರ್ತೀರ. ಹಾಗಾಗಿ ಎಷ್ಟು ಆಹಾರಗಳು ಒಳ್ಳೇದಿದ್ರೂ ನಾವು ಸೇವಿಸೋದನ್ನು ಮರ್ತಿರ್ತೀವಿ, ಅದನ್ನು ಸೇವನೆ ಮಾಡೋದು ನಿಮ್ಮ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಹಲವಾರು ತಪ್ಪುಗಳು ನಮ್ಮಲ್ಲಿ ಮುಖ್ಯವಾಗಿ ಕಾಡ್ತಾ ಇದೆ. ಜೊತೆಗೆ ವಿಪರೀತ ರಾಸಾಯನಿಕಗಳ ಬಳಕೆ ಕೂಡ ಒಂದು ರೀತಿ ಕಾರಣವಾಗ್ತದೆ. ಔಷಧಿಗಳನ್ನು ಹೆಚ್ಚೆಚ್ಚು ಬಳಸೋದು ಕೂಡ, ಅಂದರೆ ಮೊಡವೆಗೋಸ್ಕರ ಅಲ್ಲ, ದೇಹದ ಯಾವುದೋ ಸಮಸ್ಯೆಗೆ ಅಂತ ನೀವು ಔಷಧಿಗಳನ್ನು ಬಳಸಿದ್ರು ಕೂಡ ದೇಹದ ಅನಾರೋಗ್ಯಕ್ಕೆ ಕಾರಣವಾಗುತ್ತೆ, ರಕ್ತ ಅಶುದ್ಧತೆ ಆಗುತ್ತೆ, ಚರ್ಮ ಸಮಸ್ಯೆಗಳಿಗೂ ಅದು ಕಾರಣವಾಗ್ತದೆ. ಇನ್ನು ಕೆಲವರು ಬಂದಂಥ ಮೊಡವೆ ಮತ್ತು ಚರ್ಮದ ಸಮಸ್ಯೆಗೆ ಅಂತಲೇ ಒಂದಷ್ಟು ಔಷಧಿಗಳನ್ನು, ಕಾಸ್ಮೆಟಿಕ್ಸ್ಗಳನ್ನು, ರಾಸಾಯನಿಕಗಳನ್ನು ಲೇಪನ ಮಾಡ್ತಾ, ಔಷಧಿಯಾಗಿ ಸೇವನೆ ಮಾಡ್ತಾ ಮತ್ತಷ್ಟು ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀರ. ಇದು ಪ್ರಕೃತಿಗೆ ಹತ್ತಿರವಾದ ಸಮಸ್ಯೆ, ನೀವು ಪ್ರಕೃತಿಯಿಂದನೇ ಸರಿಪಡಿಸ್ಕೊಳ್ಬೇಕು. ಹಾಗೆ ನೀವು ಏನೆಲ್ಲ ಮಾಡಿದ್ರೆ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರ್ಬೋದು ಅಂದರೆ, ದಿನಕ್ಕೆ ನಿಮ್ಮ ನೀರಿನ ಸೇವನೆ ಹೆಚ್ಚಳ ಮಾಡ್ಕೊಳ್ಬೇಕು. ಆಗಾಗ ನೀರು ಕುಡಿಯೋ ಅಭ್ಯಾಸ ಮಾಡಿ ಅದರಲ್ಲಿ ದೇಹ ತಂಪು ಮಾಡ್ತಕ್ಕಂಥ ಎಳನೀರಿನ ಅಭ್ಯಾಸವನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಮಜ್ಜಿಗೆ ಹಾಲನ್ನು ಹೆಚ್ಚಾಗಿ ಸೇವಿಸ್ತಾ ಇರಿ. ಸಾಕಷ್ಟು ಹಣ್ಣಿನ ರಸಗಳನ್ನು ಸೇವನೆ ಮಾಡಿ. ದಾಳಿಂಬೆ ಹಣ್ಣಿನ ರಸ ತುಂಬ ಉಪಯುಕ್ತವಾದಂಥ ಹಣ್ಣಾಗುತ್ತೆ, ಮೊಡವೆ ಸಮಸ್ಯೆಗೆ ರಕ್ತ ಶುದ್ಧತೆ ಮಾಡಲಿಕ್ಕೆ ಉಪಯುಕ್ತವಾಗಿರುತ್ತೆ. ನಲ್ಲಿಕಾಯಿ ಆಮ್ಲ ಕೂಡ ನಿಮ್ಮ ರಕ್ತದ ಶುದ್ಧತೆನೇ ಹೆಚ್ಚಳ ಮಾಡುತ್ತೆ. ತುಳಸಿ ಮತ್ತು ಬೇವು ಇದು ಕೂಡ ರಕ್ತದ ಶುದ್ಧತೆಯನ್ನು ಮಾಡುತ್ತೆ. ಪುದೀನ ಜ್ಯೂಸು ಇದು ಕೂಡ ರಕ್ತದ ಶುದ್ಧತೆಯನ್ನು ಮಾಡುತ್ತೆ. ಹುಣಸೆ ಹಣ್ಣಿನ ಜ್ಯೂಸು ರಕ್ತ ಶುದ್ಧತೆಯನ್ನು ಮಾಡುತ್ತೆ. ಹೀಗೆ ಹಲವಾರು ರೀತಿಯ ಪಾನೀಯಗಳ ಮುಖಾಂತರ ನಿಮ್ಮ ದೇಹಕ್ಕೆ ನೀರನ್ನು ಸೇರಿಸ್ತಾ ದೇಹದ ಶುದ್ಧತೆಯನ್ನು ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಯಿಂದ ನೀವು ಹೊರಗೆ ಬರ್ತೀರಾ. ಮತ್ತು ಆಹಾರದಲ್ಲಿ ಬದಲಾವಣೆಗಳಂತ ಹೇಳಿದ್ರೆ ಆದಷ್ಟು ತಂಪು ಮಾಡ್ತಕ್ಕಂಥ ಆಹಾರ ಸೇವನೆ ಇರಲಿ. ಉಷ್ಣದಾಯಕವಾದಂಥ ಚಪಾತಿ ಸೇವನೆ, ಪರೋಟ ತಗೊಳ್ತಕ್ಕಂಥದ್ದು, ಮಸಾಲೆಗಳನ್ನು ಸೇವನೆ ಮಾಡೋದು, ಹಸಿರು ಮೆಣಸಿನ್ಕಾಯಿ ತೊಳೊ ತಗೊಳ್ಳುವಂಥದ್ದು ಮತ್ತು ಮಾಂಸಾಹಾರವನ್ನು ಅಧಿಕವಾಗಿ ಸೇವಿಸುವಂಥದ್ದು. ಅದರಲ್ಲೂ ಈ ಗೋಬಿ ಮಂಚೂರಿ ಅನ್ನೋ ಅಭ್ಯಾಸವನ್ನು ಹೆಚ್ಚಾಗಿ ಯಾರು ಮಾಡ್ತೀರೋ ಅವ್ರಿಗೂ ಕೂಡ ಮೊಡವೆ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇಂಥ ಆಹಾರ ಪದಾರ್ಥಗಳಿಂದ ನೀವು ದೂರ ಬಂದಿದ್ದೆ ಆದರೆ ಖಂಡಿತ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇದೊಂದು ದೊಡ್ಡ ಸಮಸ್ಯೆ ಅಲ್ಲ. ಇದನ್ನು ನೀವು ನಿರ್ಲಕ್ಷ್ಯ ಮಾಡಿದಾಗ ನಿಮ್ಮ ಚರ್ಮದಲ್ಲಿ ಕಲೆಗಳು ಕಾಣಿಸ್ಕೊಳ್ಳುತ್ತೆ, ಹೋಲ್ಗಳಾಗತ್ತೆ. ಆ ಕ ಮೊಡವೆ ಹೋದ ಮೇಲೂ ಅದರ ಕಲೆಯಿಂದ ಹೊರಗೆ ಬರೋದು ಭಾಳಷ್ಟು ಕಷ್ಟ ಆಗ್ತದೆ. ಇದು ದೇಹದ ಹೊರಭಾಗದ ಸಮಸ್ಯೆ ಆದರೆ ಇದೇ ರೀತಿಯ ಸಮಸ್ಯೆಗಳು ನಿಮ್ಮ ದೇಹದಲ್ಲಿ ಹೆಚ್ಚಾಗ್ತಾ ಇರೋದ್ರಿಂದ ಇದು ಹೊರಭಾಗದಲ್ಲಿ ಕಾಣಿಸ್ಕೊಳ್ತಿದೆ ಅನ್ನೋ ಒಂದು ಅರಿವು ನಿಮ್ಮಲ್ಲಿ ಮೂಡಿದ್ರೆ ಮಾತ್ರ ಮುಂದೆ ಬರ್ತಕ್ಕಂಥ ದೈಹಿಕ ಸಮಸ್ಯೆಗಳನ್ನು ನೀವು ಸರಿಪಡಿಸ್ಕೊಳ್ಬೋದು. ಇನ್ನು ಈ ಮೊಡವೆ ಬಂದಾದ್ಮೇಲೆ ಯಾವೆಲ್ಲ mane maddu ಮಾಡಬಹುದು ಅನ್ನೋದನ್ನು ನಾವು ನೋಡೋಣ. ಮೊಡವೆಗಳಿಗೆ ಮುಖ್ಯವಾದ mane maddu ಅಂತ ಹೇಳಿದ್ರೆ ಪ್ರತಿದಿನ ತುಳಸಿ ಎಲೆಗಳನ್ನು ಅರೆದು ಚಟ್ನಿಯನ್ನು ಮಾಡಿ ಮುಖಕ್ಕೆ ಲೇಪನವನ್ನು ಮಾಡ್ಕೊಳ್ಳಿ. ಇದರಿಂದ ಮೊಡವೆಗಳು ನಿವಾರಣೆ ಆಗ್ತದೆ. ಹಾಗೆ ಪ್ರತಿದಿನ ಮುಖಕ್ಕೆ ಅರಿಶಿನ ಹಚ್ಚಿ ಸ್ನಾನ ಮಾಡೋದು, ಇದು ಕೆಲವರಿಗೆ ಸೂಕ್ತವಾಗಿ ಕಾಣುತ್ತೆ, ಕೆಲವರು ನನಗೆ ತೊಂದರೆ ಆಯಿತು ಅಂತಾರೆ, ಆದರೆ ಅವರ ದೇಹದ ಒಳಭಾಗದ ಸಮಸ್ಯೆಯ ಕಾರಣವಾಗಿರುತ್ತೆ. ಇನ್ನು ತೆಂಗಿನ ಹಾಲಿನ ಹಾಲಿನಲ್ಲಿ ನೀವು ಅರಿಶಿಣದ ಕೊಂಬನ್ನು ತೇಯಬೇಕು. ತೆಂಗಿನ ಹಾಲನ್ನು ತೆಗೆದುಕೊಳ್ಳಿ, ಅದಕ್ಕೆ ಅರಿಶಿನ ಹಾಕಿ ಕೊಂಬನ್ನು ತೇಯ್ದು ಅದನ್ನು ನಿಮ್ಮ ಮುಖಕ್ಕೆ ಮೊಡವೆಗಳಿಗೆ ಲೇಪನ ಮಾಡಿದ್ರೆ ಮೊಡವೆಗಳು ನಿವಾರಣೆ ಆಗ್ತದೆ. ಶ್ರೀಗಂಧವನ್ನು ತೇಯ್ದು ಅರಿಶಿಣದ ಗಂಧ ಅಂದರೆ ಶ್ರೀಗಂಧ ಮತ್ತು ಅರಿಶಿನ ಎರಡನ್ನೂ ಬೆರೆಸಿ ಹಾಲಿನ ಕೆನೆ ಕೆನೆಯಲ್ಲಿ ಅದನ್ನು ಮಿಶ್ರಣ ಮಾಡಿ ನಿಮ್ಮ ಮೊಡವೆಗಳಿಗೆ ಹಚ್ಚಿದ್ರೆ ಇದು ಮೊಡವೆಯನ್ನು ನಿವಾರಣೆ ಮಾಡಲಿಕ್ಕೆ ಸೂಕ್ತ ಪರಿಹಾರವಾಗುತ್ತೆ. ಮತ್ತು ಸೇಬು ಹಣ್ಣು ದಿನಾ ಒಂದು ಆಪಲ್ ಸೇವನೆ ಮಾಡೋದ್ರಿಂದ ನಿಮ್ಮ ಮುಖದ ಕಲೆ ನಿವಾರಣೆ ಆಗ್ತದೆ ಮತ್ತು ಮೊಡವೆಗಳು ನಾಶವಾಗುತ್ತೆ. ದಾಳಿಂಬೆ ಹಣ್ಣು ಕೂಡ ತುಂಬ ಸೂಕ್ತವಾದ ಹಣ್ಣು, ಪಪ್ಪಾಯ ಕೂಡ ತುಂಬ ಸೂಕ್ತವಾದ ಹಣ್ಣು. ಹಾಗೆ ಮೊಡವೆ ಮತ್ತು ಕಪ್ಪು ಚುಕ್ಕಿ ಕಲೆಗಳೇನಾದರೂ ಇದ್ದರೆ ಅದಕ್ಕೆ ಅದು ಸುಕ್ಕುಗಟ್ಟಾಗಿ ಚರ್ಮದ ಕಾಂತಿ ಇಲ್ಲ ಅಂತ ಹೇಳಿದ್ರೆ ಮೂಲಂಗಿ ರಸವನ್ನು ಮುಖಕ್ಕೆ ಲೇಪನ ಮಾಡಿ. ಮೂಲಂಗಿಯ ರಸ ಲೇಪನ ಮಾಡೋದ್ರಿಂದ ನಿಮ್ಮ ಮೊಡವೆಗಳು ಮತ್ತು ಕಾಂತಿ ಹೆಚ್ಚಳ ಆಗಲಿಕ್ಕೆ, ಮೊಡವೆ ನಿವಾರಣೆಗೆ ಸಹಕಾರಿ ಮಾಡುತ್ತೆ. ಮತ್ತು ಗೋಮೂತ್ರ ಏನು ಹೇಳ್ತೀವಿ, ಈ ಗೋಮೂತ್ರದಿಂದ ನೀವು ಮುಖವನ್ನು ತೊಳೆಯೋದು ಕೂಡ ಮೊಡವೆಯಿಂದ ಆಗ್ತಕ್ಕಂಥ ಇನ್ಫೆಕ್ಷನ್ಗಳು, ಕೀವುಗಟ್ಟಿ ವಿಪರೀತ ನೋವಾಗಿ ಗಾಯಗಳಾಗಿ ತೊಂದರೆ ಕೊಡ್ತಾ ಇದ್ರೆ ಗೋಮೂತ್ರದಿಂದ ನಿಮ್ಮ ಮುಖವನ್ನು ತೊಳೆಯುವಂಥದ್ದು ಉತ್ತಮವಾದ ಔಷಧಿ ಆಗುತ್ತೆ. ತೊಳೆದ ನಂತರ ಸ್ವಲ್ಪ ಅರಿಶಿಣ ಮತ್ತು ಹಾಲಿನ ಕೆನೆಯನ್ನು ಮುಖಕ್ಕೆ ಲೇಪನ ಮಾಡಿ ಸ್ವಲ್ಪ ಹೊತ್ತಿನ ನಂತರ ಅದನ್ನು ಸ್ವಚ್ಛಗೊಳಿಸಿ ಇದರಿಂದ ನಿಮ್ಮ ಉಪಯುಕ್ತವಾದಂಥ ಔಷಧಿ ಆಗುತ್ತೆ. ಇನ್ನು ಬೇವಿನ ರಸ, ಇದು ರಕ್ತದ ಶುದ್ಧತೆಯನ್ನು ಮಾಡ್ತದೆ. ಬೇವಿನ ರಸವನ್ನು ನೀವು ಪ್ರತಿನಿತ್ಯ ಸ್ವಲ್ಪ ಮಟ್ಟಿಗೆ ಸೇವನೆ ಮಾಡ್ತಾ ಬಂದರೆ ಮೊಡವೆ ನಿಯಂತ್ರಣಕ್ಕೆ ಬರುತ್ತೆ. ಹಾಗೆ ಲೋಳೆ ಸರ ಕೂಡ ಉತ್ತಮವಾದ ಔಷಧಿ ಆಗುತ್ತೆ. ಇದರ ತಿರುಳನ್ನು ನಿಮ್ಮ ಮುಖಕ್ಕೆ ಲೇಪನ ಮಾಡೋದು ಮೊಡವೆ ನಿವಾರಣೆ ಮಾಡಿದ್ರೆ, ಇದೇ ತಿರುಳನ್ನು ನೀವು ಹೊಟ್ಟೆಗೆ ಸೇವನೆ ಮಾಡೋದು ಕೂಡ ದೇಹದ ತಂಪನ್ನು ಮಾಡುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಇದು ಉಪಯುಕ್ತವಾದ ಔಷಧಿಯಾಗಿ ಕೆಲಸ ಮಾಡುತ್ತೆ. ಹೀಗೆ ಹಲವಾರು ರೀತಿಯ ಮನೆಮದ್ದುಗಳನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ಬೇಕೇ ವಿನಃ ಅದಕ್ಕೊಂದಷ್ಟು ಖರ್ಚುಗಳನ್ನು ಮಾಡ್ತಾ ಬೇಡದೇ ಇರೋ ಔಷಧಿಗಳನ್ನು ತಗೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ನೀವು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಇದು ಗುಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಈ ಎಲ್ಲ ಮನೆಮದ್ದುಗಳನ್ನು ಮಾಡಲಿಕ್ಕೆ ನನಗೆ ಸಮಯ ಇಲ್ಲ, ಅವನ್ನೆಲ್ಲ ತರಲಿಕ್ಕಾಗೋದಿಲ್ಲ, ನನಗೆ ಈಸಿಯಾಗಿ ನನ್ನ ಮೊಡವೆಗಳನ್ನ ನಿವಾರಣೆ ಮಾಡ್ಕೊಳ್ಬೇಕಂತ ಹೇಳಿದ್ರೆ ದೇಶೀಯ ವೈದ್ಯ ಪದ್ಧತಿ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ನೀವು ಪಡೆದುಕೊಂಡು ಮೊಡವೆಗಳನ್ನು ನಿವಾರಣೆ ಮಾಡ್ಕೊಳ್ತಾ ಜೊತೆ ಜೊತೆಯಲ್ಲಿ ದೇಹದ ಆರೋಗ್ಯವನ್ನು ಕೂಡ ಹೆಚ್ಚಿಸ್ಕೊಳ್ಬೋದು. ಮುಂದೆ ಆಗೋ ಸಮಸ್ಯೆಗಳನ್ನು ಇವತ್ತೇ ನಿವಾರಣೆ ಮಾಡ್ಕೊಳ್ಬೋದು. ಅಂಥ ಒಂದು ಚಿಕಿತ್ಸೆ ಅಂದರೆ ದೇಹದ ರಕ್ತ ಶುದ್ಧೀಕರಣಕ್ಕೆ ನಿಮಗೆ ಚಿಕಿತ್ಸೆಯನ್ನು ನೀಡಲಾಗತ್ತೆ. ಮೊಡವೆ ಸಮಸ್ಯೆಗೆ ಅಂತ ಬಂದರೂ ಕೂಡ ರಕ್ತದ ಶುದ್ಧತೆಯನ್ನು ಇಲ್ಲಿ ಮಾಡೋದ್ರಿಂದ ಇಡೀ ದೇಹದ ರಕ್ತ ಶುದ್ಧತೆಯಾಗಿ ಮುಂದಿನ ಸಮಸ್ಯೆಗಳು ಇವತ್ತೇ ನಿವಾರಣೆ ಆಗ್ತವೆ. ಹಾಗೆ ಮೊಡವೆಗಳು ಪುನಃ ನಿಮ್ಮ ದೇಹಕ್ಕೆ ತೊಂದರೆ ಕೊಡದೇ ಇರೋ ಹಾಗೆ ನಿವಾರಣೆಯನ್ನು ನೀವು ಪಡ್ಕೊಳ್ಬಹುದು. ಇನ್ನು ಹೆಚ್ಚಿನ ಮಾಹಿತಿ ಮತ್ತು ಭೇಟಿ ಮಾಡಲಿಕ್ಕೆ ವಿಳಾಸ ಬೇಕು ಅಂತ ಹೇಳಿದ್ರೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಬೋದು. ನಮಸ್ಕಾರ.